ಮಂಡಿ ಮತ್ತು ನಮ್ಮವರು ಇಷ್ಟಪಡಲ್ಲ, ನಮ್ಮವ್ರ ಕಲರ್ ಇಷ್ಟಪಡೋದು.
ಹ್ಮ್.
ಕೆಲವ್ರು ಬಲ್ ಮುರಿಬೇಕು ಅಂತಾರೆ, ಅಂಗಾರಕ್ಷತೆ ಬೇಕು ಅಂತಾರೆ.
ಹ್ಮ್.
ಅವ್ರು ಹೆಂಗ್ ಅವ್ರೇನ್ ಬೇಕೋ ಮಾಡ್ಕೊಡೋ ಪ್ರಯತ್ನ ಮಾಡ್ತೀವಿ. ಈ ಮಾರ್ಕೆಟ್ನಲ್ಲಿ ಬಣ್ಣದ್ದು ಮತ್ತೆ ಬೇರೆಯವ್ರು ಮಾರಾಟ ಮಾಡ್ತಾರಲ್ಲ, ಅದಕ್ಕಿಂತ ಕಡಿಮೆ ಇರುತ್ತೆ.
ಅದೇ ಅದೇ. ಹ್ಮ್. ಹ್ಮ್ ಹ್ಮ್.
ಭಕ್ತಿ ಗಣಪತಿನ ಹೆಚ್ಚಿಗೆ ಪೂಜೆ ಮಾಡುವಂತ ಜನ ಇಲ್ಲಿ ಹೆಚ್ಚಿಗೆ ಇದ್ದಾರೆ.
ಹ್ಮ್.
ನಮ್ಮ ಎಜುಕೇಶನ್ನು ಅವರು ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್, ನಾವು B Com L L B. ಇದು ಹವ್ಯಾಸ ಅಷ್ಟೇನೆ, ಇದೇನು ನಮ್ದು ವೃತ್ತಿ ಏನಲ್ಲ. ವುಡ್ ಕಲರ್ ಹಾಕ್ತಾರೆ, ವುಡ್ ಕಲರ್ ಹಾಕಿ ಮಣ್ಣಿಂದು ಅಂತ ಹೇಳೋರು ಇದ್ದಾರೆ.
ಹೌದು.
ನಮ್ಮಲ್ಲಿ ಏನಿಲ್ಲ ನೋಡಿ, ಇಷ್ಟೇ ಪ್ಯೂರ್ ಮಣ್ಣಿಂದೇ ಮಾಡೋದು ಸರ್. ಯಾತಕ್ಕೋಸ್ಕರ ಇದರ ಅಗತ್ಯತೆ ಇದೆ ಅಂತ ನಾವು ನಾವು ಮಕ್ಕಳಿಗೆ ಹೇಳ್ಕೊಟ್ರೆ ಜನರೇಷನ್ ಟು ಜನರೇಷನ್ ಹೋಗುತ್ತೆ. ಮೂರ್ತಿ ಇದು ಗಣೇಶನ ಆಚರಣೆ ರೂಪದಲ್ಲಿ ಸ್ವಾತಂತ್ರ್ಯದ ಕಿ ಕಿಚ್ಚನ್ನ ಹಚ್ಚಬೇಕು ಅನ್ನೋ ಒಂದು ಅವರ ಒಂದು ಧ್ಯೇಯ ಇತ್ತು.
ಒಗ್ಗಟ್ಟಾಗ್ತಾರೆ.
ಆ ಗೋಪುರ ಇಪ್ಪತ್ತೈದು ಟನ್ನು ಗೋಪುರ ಇದೆಯಂತೆ.
ಹೆಂಗ್ ಕುಂಡ್ರಿಸ್ತಿದ್ರು?
ಹೆಂಗ್ ಕೂರ್ಸಿದ್ರು? ಒಂದೇ ಸ್ಟೋನ್ ಅಂತೆ ಅದು, ಸಿಂಗಲ್ ಸ್ಟೋನ್.
ಸಿಂಗಲ್ ಸ್ಟೋನ್, ಹೌದು.
ಬರೀ ಮಕ್ಕಳು ಪೆಂಡಲ್ ಹಾಕೋದು, ಕುಣಿಯೋದು, ಮತ್ತೆ ಏನೋ ಒಂಥರ ಎಲ್ಲರೂ ಆ ಬೀದಿಲಿ ಮಾಡ್ತಾರೆ, ಈ ಬೀದಿಲಿ ನಾವು ಮಾಡಬೇಕು ಅನ್ನೋ ಒಂದು ಅಷ್ಟೆ.
ಹ್ಮ್. ಹ್ಮ್ ಹ್ಮ್. ಹೌದು, ಮಾಡ್ಬೇಕು ಅಂತ ಮಾಡೋದು ಈಗ ಅಷ್ಟೇ. ಸರ್, ನಿಮ್ಮ ಹೆಸರು ಸರ್?
ನನ್ನ ಹೆಸರು ದೊಡ್ಡಯ್ಯ ಡಿ ಎಸ್.
ಹಾಂ. ನಿಮ್ಮ ವೃತ್ತಿ ಸರ್?
ಇದು ಲಾ ಪ್ರಾಕ್ಟೀಸ್.
ಹಾಂ.
ಇದು ನಮ್ಮ ಅಣ್ಣವರು ಕರೀತಾರೆ. ಈ ಒಂದು ಸಂದರ್ಭದಲ್ಲಿ ಬಂದು ಅವ್ರಿಗೆ ಸಹಾಯ ಮಾಡ್ತೀವಿ. ಅದೇ ಮುಂಗಾರು ಸ್ಟಾರ್ಟ್ ಆದಾಗ ಮಳೆ ನೀರು ಬರ್ತದಲ್ಲ ಕೆರೆಗೆ, ಆ ಸಂದರ್ಭದಲ್ಲಿ ತೊಗೊಂಬರ್ತೀವಿ.
ಹ್ಮ್.
ಅದಕ್ಕಿಂದೆ ಅಂತಂದರೆ ಬೇಸಿಗೆ ಇರ್ತದೆ, ಎಲ್ಲ ಒಂದು ಗೋಡಿರ್ತದೆ. ನಾವೇನು ಗೋಡ್ ತರಲ್ಲ, ಗೋಡ್ ತೊಗೊಂಬರೋರು ತೊಗೊಂಬಂದು ಮಾಡ್ಕೊಳ್ ಅದ ಮಾಡ್ಕೊಳ್ತಾರೆ. ಅದು ಪ್ರಾರಂಭದ ಇದು. ಇನ್ನು ಇನ್ನು ನೆಕ್ಸ್ಟ್ ಪ್ರೋಸೆಸ್ ಮೂರ್ತಿ ಮಾಡೋದು.
ಹ್ಮ್.
ಮೂರ್ತಿ ನಾವೇನು ಮಾಡ್ತೀವಿ, ಮೂರ್ತಿ ಯಾ ನಮ್ಮ ಈ ಲೋಕಲಾಗಿ ಏನು ಬೇಡಿಕೆ ಇದೆ ಅದನ್ನ ನೋಡ್ಕೊಳ್ತೀವಿ. ಈಗ ನೋಡಿ, ಅದೆಲ್ಲ ಮುಂಚಿತವಾಗಿ ಮಾಡಿರೋದು, ಮುಂಚಿತವಾಗಿ ಮಾಡಿರೋದು.
ನಾನು ಮತ್ತೆ ತಗೊಳ್ಳೋಣ.
ಈಗ ಒಂದು ಇಪ್ಪತ್ತು ದಿವಸ ಮುಂ ನನ್ನ ಮುಂಚಿತವಾಗಿ ಪರ ಬರೋಕ್ಕೆ ಪ್ರಾರಂಭ ಮಾಡ್ತಾರೆ, ಗ್ರಾಹಕರು ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಹೆಂಗೆ ಅವ್ರೇನು ಬೇಕೋ ನೀಡಿರುತ್ತೋ ಆ ಥರ ನಾವು ಮಾಡೋ ಮಾಡಿಕೊಡೋ ಪ್ರಯತ್ನ ಮಾಡ್ತೀವಿ.
ಹೆಂಗ್ ನೀಡಿರುತ್ತೆ ಅದು.
ಈ ಕೊನೆ ನೋಡಿ, ಕೊನೆ ಹಂತದಲ್ಲಿ ಮಾಡೋಕ್ಕಾಗೋದಿಲ್ಲ,
ಹೌದು ಹೌದು. ಇದು ಒಂದ್ ತಿಂಗಳು ಮುಂಚೆನೆ ಪ್ರೋಸೆಸ್ ನಿಮ್ದು, ಒಂದು ಎರಡು ತಿಂಗಳು ಮುಂಚೆ.
ಸ್ಟಾರ್ಟ್ ಮಾಡಿರ್ತೀವಿ. ಒಂದು ಇಪ್ಪತ್ತು ದಿವಸ ಮುಂದಕ್ಕೆ ಜನ ಗ್ರಾಹಕರು ಬರೋ ಪ್ರಾರಂಭ ಮಾಡ್ತಾರೆ.
ಬರೋದು.
ನಾವು ಅವರು ಹೆಂಗೆ ಕೇಳ್ತಾರೋ, ಕೆಲವ್ರು ಬಲ್ ಮುರಿಬೇಕು ಅಂತಾರೆ, ಅಂಗಾರಕ್ಷತೆ ಬೇಕು ಅಂತಾರೆ, ಕಿರೀಟ ಇರಬೇಕು ಅಂತಾರೆ, ಕೆಲವು ಕಿರೀಟ ಬೇಡ ಅನ್ನೋರು ಇರ್ತಾರೆ.
ಹ್ಮ್
ಹೀಗೆ ವಿಧ ವಿಧವಾಗಿ ಕೇಳ್ತಾರೆ. ಚ ಛತ್ರಿ ಬೇಕು ಅಂತಾರೆ.
ಹ್ಮ್.
ನಾವು ಇನ್ನು ಇನ್ನೂ ಹದ್ ಎಂಟು ದಿವಸ ಹನ್ನೆರಡು ದಿವಸ ಇದೆ, ಹನ್ನೆರಡು ದಿವಸ ಬರ್ತ ಜನ ಬರ್ತಾನೆ ಇರ್ತಾರೆ.
ಹೌದು, ಇನ್ನು ಹನ್ನೆರಡು ದಿನ. ಹ್ಮ್.
ನಾವು ಅವ್ರು ಏನು ಕೇಳ್ತಾರೋ ಅದನ್ನು ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀವಿ ಕೊನೆಯವರೆಗೂ.
ಹ್ಮ್.
ಯಾರನ್ನೂ ಕಳಿಸ್ಕೊಡೋದಿಲ್ಲ, ಮಾಡ್ಕೊಡ್ತೀರ.
ಆ, ಆದ್ರೆ ಮಾಡ್ಕೊಡ್ತೀರಾ?
ಅವ್ರೇನು ನಮ್ಮ ಕೈಲಿ ಏನಾಗುತ್ತೋ ಅಷ್ಟು ಮಾಡಿಕೊಡ್ತೀವಿ.
ಮಾಡ್ಕೊಡ್ತೀರಾ. ಹಾ ಹಾ. ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಡ್ತೀರಾ ನೀವು.
ಈ ಮಾರ್ಕೆಟ್ನಲ್ಲಿ ಬಣ್ಣದ್ದು ಮತ್ತು ಬೇರೆಯವ್ರು ಮಾರಾಟ ಮಾಡ್ತಾರಲ್ಲ, ಅದಕ್ಕಿಂತ ಕಡಿಮೆ ಇರುತ್ತೆ ನಮ್ಮ ಪ್ರೈಸ್ ಬೇರೆ.
ಅದೇ ಅದೇ. ಹ್ಮ್. ಹ್ಮ್ ಹ್ಮ್. ಹ್ಮ್.
ಏಕೆಂದರೆ ಟ್ರಾನ್ಸ್ಪೋರ್ಟೇಷನ್ನು, ಅಲ್ಲಿ ಜಾಗದ್ದು, ಒಂದು ವೇಳೆ ಅವರು ಅಲ್ಲೆಲ್ಲರೂ ರೂಮು ಗಿಮ್ ತೊಗೊಂಡು ವ್ಯವಸ್ಥೆ ಮಾಡಿ ಇಟ್ಕೊಂಡ್ರೆ ಅವ್ರಿಗೆ ಖರ್ಚು ಬರ್ತದೆ.
ಹೌದು, ಅದು ಜಾಗದ್ದು. ಹಾ ಹಾ.
ನಾವು ಖರ್ಚು ಆ ನೋಡ್ಕೊಳ್ತೀವಿ, ಅದಕ್ಕಿಂತ ಕಡಿಮೆ ಬೆಲೆನಲ್ಲಿ ಕೊಡೋ ಪ್ರಯತ್ನ ಮಾಡ್ತೀವಿ.
ಹಾ ಹಾ.
ಮೊದಲು ಪ್ಲೈನಾಗೆ ಮಾಡ್ ಪೂರ್ಣವಾಗಿ ಪ್ಲೈನೇ ಇರೋದು.
ಹ್ಮ್ ಹ್ಮ್
ಈಗ ಕೆಲವರು ಸ್ವಲ್ಪ ಈ ಮಣಿ ಹಾಕಿ ಸ್ವಲ್ಪ ಅಂದವ ಮಾಡ್ಕೊಡಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇದು ಶಾಲು ಒದಿಸಿ ಓದಿಸ್ಬಿಟ್ಟು ಒಂದು ಸ್ವಲ್ಪ ಅಂದವಾಗಿ ಮಾಡಿಕೊಡಿ ಅಂತಾರೆ.
ಹೊದಿಸ್ಬಿಟ್ಟು ಹ್ಮ್ ಹ್ಮ್ ಹ್ಮ್
ಅದರಿಂದ ಸ್ವಲ್ಪ ಬದಲಾವಣೆ.
ಹ್ಮ್ ಹ್ಮ್ ಹ್ಮ್
ನಾವು ಹಿಂಗೆ ಬಂದವರು, ವಿದ್ಯಾಭ್ಯಾಸ ಮುಗಿಸ್ಕೊಂಡು ನೌಕರಿ ಹುಡುಕೊಂಡು ಬಂದು ನೌಕರಿ ಸಿಕ್ಕಿದ ಮೇಲೆ ಜೊತೆ ಜೊತೆಗೆ ಇದು ಹವ್ಯಾಸ ಅಷ್ಟೇ, ಇದೇನು ನಮ್ಮದು ವೃತ್ತಿ ಏನಲ್ಲ.
ಹಾ ಹ್ಮ್ ಹ್ಮ್
ಅಂದರೆ ವೃತ್ತಿ ಮಡಿಕೆ ಮಾಡೋದು.
ಹ್ಮ್ ಹ್ಮ್
ನಾವು ಮಡಿಕೆ ಮಾಡಿದ್ವಿ, ಮೂರು ವರ್ಷ ಮಡಿಕೆ ಮಾಡಿದ್ದೀನಿ.
ಹಾ
ನಮ್ಮಣ್ಣವ್ರಿಗೆ ಮಡಿಕೆ ಮಾಡೋದು ಬರೋದಿಲ್ಲ, ನಾವು ಮಡಿಕೆ ಮಾಡಿದ್ದೀವಿ.
ಸ್ವಂತ ಅಣ್ಣ ಅವರು.
ಹ್ಞೂ, ದೊಡ್ಡವ್ರವರು ಒಟ್ಟು ಐದು ಜನ, ಒಬ್ಬರ ಅಕ್ಕ.
ದೊಡ್ಡ ಹ್ಮ್ ಹ್ಮ್ ಹ್ಮ್
ಆ ಐದು ಜನದಲ್ಲಿ ಒಬ್ಬರು ತೀರೋಗಿದ್ದಾರೆ, ಅವ್ರು ದೊಡ್ಡವರು.
ಹ್ಮ್
ಇದು ಸ್ವಂತ ಮನೆ, ಇದು ಸ್ವಂತ ಮನೆ.
ಹ್ಮ್ ಹ್ಮ್
ಆವಾಗ ಭಟ್ರು ಇದ್ರಲ್ಲ, ವಿಶ್ವಭಾರತಿ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲಿ ನಮಗೆ ಹಂಚಿಕೆ ಮಾಡಿಕೊಟ್ಟದ್ದು.
ಹ್ಮ್ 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 ಹ್ಮ್
ಈ ಮನೆ ಕಟ್ಕೊಂಡಿದ್ದು ಸ್ವಂತದ್ದು. ಮೊದಲು ಜಯನಗರದಲ್ಲಿದ್ವಿ.
ಈಗ
ಹ್ಞೂ, ಪ್ರಾರಂಭದಲ್ಲಿ ಇನ್ನೂ ಇದನ್ನು ಹೆಚ್ಚಿಗೆ ಇಷ್ಟಪಡೋರು ಅಂದರೆ ತಮಿಳ್ನಾಡೋರು.
ಆ, ಮಣ್ಣಿನ ಗಣಪತಿ.
ಮಣ್ಣಿ ಮತ್ತು ನಮ್ಮವರು ಇಷ್ಟಪಡೋಲ್ಲ, ನಮ್ಮವ್ರ ಕಲರ್ ಇಷ್ಟಪಡೋದು.
ಹ್ಮ್ ಹೌದು.
ಮೂಲತಃ ತಮಿಳ್ನಾಡೋರು, ತಮಿಳ್ನಾಡೋದ್ರೆ ಬೇಡಿಕೆ.
ಹ್ಮ್
ಈಗ ನಾವು ಮಾಡ್ತಾ ಇದ್ದಾರೆ, ಮಾಡ್ತೀವಲ್ಲ, ಅಲ್ಲಿಂದ ಹೊತ್ತಿ ತಟ್ಟೆ ತೊಗೊಂಬರ್ತಾರೆ ಅವ್ರು.
ಹ್ಮ್
ಸಾಮಾನ್ಯವಾಗಿ ಆ ದಿವಸ ಗಣೇಶನ ದಿವಸ ಗಣೇಶನ ದಿವಸ ತಟ್ಟೆ ತೊಗೊಂಡು ಬರ್ತಾರೆ.
ಹೌದಾ, ಅದನ್ನ ತಟ್ಟೆ.
ಬೆಳಗ್ಗೆ ಹೊತ್ತು ಎಲ್ಲ ಸ್ನಾನ ಮಾಡಿಕೊಂಡು ಮಡಿ ಉಟ್ಕೊಂಡು, ಮತ್ತು ಗರಿಕೆ, ಆಮೇಲೆ ಬಿಲ್ ಬಿಲೋಪತ್ರೆ ಅದೆಲ್ಲ ತೊಗೊಂಬಂದು ತಟ್ಟೆಯಲ್ಲಿ ಆಗ ಮಾಡಿದ್ದನ್ನು ತಗೋ ಮಾಡಿಸ್ಕೊಂಡು ಮೂರ್ತಿನ ಮನೆಗೆ ತೊಗೊಂಡು ಹೋಗುವಂಥದ್ದು ಪದ್ಧತಿ ಅವ್ರದ್ದು.
ಹ್ಮ್ ಹ್ಮ್
ಕಾಲಕ್ರಮೇಣ ಅದಾಗಲ್ಲ ಇವಾಗ.
ಹ್ಮ್
ಇವಾಗ ಏನು ಮಾಡ್ತಾರೆ, ಮುಂಚಿತವಾಗಿ ಮಾಡಿಸ್ಕೊಂಡು ಎತ್ಕೊಂಡು ಹೋಗೋದು ಸಮಸ್ಯೆ ಆಗುತ್ತೆ. ಆಮೇಲೆ ಆಮೇಲೆ ಅಲ್ಲಿ ಮೂರ್ತಿ ಇಟ್ಟಾಗ ಭಿನ್ನ ಆಗೋ ಸಂದರ್ಭ ಇರ್ತದೆ.
ಹ್ಮ್
ಈಗ ಏನು ಮಾಡ್ತಾರೆ, ಸ್ವಲ್ಪ ಮುಂಚಿತ ಡ್ರೈ ಆದಮೇಲೆ ಚೆನ್ನಾಗಿ ಡ್ರೈ ಅದನ್ನು ತೊಗೊಂಡೋಗುವಂಥ ಅದು ಕ್ರಮೇಣ ಬದಲಾವಣೆ ಆಗಿದೆ, ಚೇಂಜಸ್.
ಹ್ಮ್ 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 ಹ್ಮ್
ಹ ಇವಾಗ ಅಚ್ಚು ರೂಪದಲ್ಲಿ ಅಚ್ಚನ್ನು ತಗೊಂಡು ಅಚ್ಚನಲ್ಲಿ ಮೂರ್ತಿ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ.
ಹ್ಮ್ ಹ್ಮ್
ನೋಡಿ, ಇದು ಹಚ್ಚು.
ಹ್ಮ್
ಇವು ಇವಾಗ ಆರ್ಡರ್ ಕೊಟ್ಟಿದ್ದಾರೆ ಇವ್ರು.
ಹ್ಮ್
ನೋಡಿ, ಈ ಮೂರ್ತಿನ ಇದೇ ಇದೇ ಥರ ಮಾಡಬೇಕು ಅಂತ ಅವರ ಕೋರಿಕೆ.
ಹ್ಮ್ ಹ್ಮ್
ಈಗ ಅದ್ರ ಜೊತೆಗೆ ಅದಕ್ಕೆ ಇವ್ರಿಗೆ ಪ್ರಭಾವಳಿ ಬೇಡ ಅಂತ ಹೇಳಿ ಛತ್ರಿ ಮಾಡಿಕೊಡಿ ಸರ್ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಈಗ ಅದಕ್ಕೆ ಬದಲಾಗಿ ನಾವು ಅದನ್ನು ಮಾಡಿ ಬದಲಿ ಮೂರ್ತಿ ಮಾಡಿಕೊಡ್ತೀವಿ.
ಹ್ಮ್
ಈಗ ಅದನ್ನು ಮಾಡಿಕೊಡೋಣ, ಮಾ ಅಚ್ಚಿನಲ್ಲಿ ಮಾಡ್ತೀವಿ, ತೋರಿಸ್ತೀವಿ.
ಹ್ಮ್ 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 ಹ್ಮ್
ನೋಡಿ, ಇದು ಫ್ರಂಟ್ ಪೋರ್ಷನ್ನು, ಅದು ಹಿಂದಿನ ಹಿಂಭಾಗದ ಪೋರ್ಷನ್ನು.
ಹ್ಮ್ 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 ಹ್ಮ್
ನೋಡಿ, ಈಗ ಮಣ್ಣಿಗೆ ತೊಗೊಳ್ತೀವಿ.
ಹ್ಮ್ ಹ್ಮ್. ಎಷ್ಟು ವರ್ಷದಿಂದ ಆ್ಯಕ್ಚುಲಿ ಮಾಡ್ತಿದ್ದೀರಾ ಸರ್ ಇದು?
ಈಗ ನೋಡಿ, ನಾವು ಬೆಂಗಳೂರಿಗೆ ನೈನ್ಟೀನ್ ಸೆವೆಂಟಿ ಫೋರ್, ಅವರು ಸ ನೈನ್ಟೀನ್ ಸೆವೆಂಟಿ ಟೂನಲ್ಲಿ ಬಂದರು, ನಾವು ಸೆವೆಂಟಿ ಫೋರ್ನಲ್ಲಿ ಬಂದ್ವಿ.
ಹ್ಮ್. ಹಾಂ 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 ಹಾಂ
ನೈನ್ಟೀನ್ ಏಯ್ಟಿ ಸಿಕ್ಸಿಂದ ನಾವು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹಾಂ ಹಾಂ
ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡ್ಕೊಂಡಿದ್ವಿ.
ಹಾಂ
ಇಲ್ಲಿ ಜನಬಳಕೆ ಸ್ವಲ್ಪ ಇಲ್ಲೆಲ್ಲ ಏನು ಏನು ಹೇಳ್ತೀವಿ ಅಂದರೆ ಭಕ್ತಿ ಗಣಪತಿನ ಹೆಚ್ಚಿಗೆ ಪೂಜೆ ಮಾಡುವಂಥ ಜನ ಇಲ್ಲಿ ಹೆಚ್ಚಿಗೆ ಇದ್ದಾರೆ.
ಹಾಂ. ಹ್ಮ್ ಹ್ಮ್.
ನಮ್ಗೆ ಸ್ವಲ್ಪ ಇಂಪ್ರೂವ್ ಆಗಿದೆ ನಮ್ಮ ಇದು ಮೂರ್ತಿ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಎಪ್ಪತ್ತೇಳು, ಸೆವೆನ್ ಸೆವೆಂಟಿ ಸೆವೆನ್ನು, ನಮಗೆ ಎಪ್ಪತ್ತು, ನೈನ್ಟೀನ್ ಸೆವೆಂಟಿ ಅಲ್ಲ ಅಲ್ಲ ನೈನ್ಟೀನ್ ಫಿಫ್ಟಿ ಫೈವ್ ನಮ್ಮದು ಡೇಟ್ ಆಫ್ ಬರ್ತು, ಅಲ್ಲಿ ಸೆವೆಂಟಿ ಇವಾಗ ನಾವು.
ಹೌದು. ಹೌದು ಹೌದು. ಓ, ಎಪ್ಪತ್ತೇಳು ಆಯ್ತು ಹಾಂ, ನಿಮ್ಗೆ ಎಷ್ಟು ವರ್ಷ? ಎಪ್ ಓ ನೈಸ್. ಹಾಂ ಹಾಂ ಹಾಂ. ಸೆವೆಂಟಿ.
ಹ್ಞೂ.
ಹ್ಮ್ ಹ್ಮ್.
ಆಮೇಲೆ ನಮ್ಮ ಎಜುಕೇಷನ್ನು ಅವರು ಡಿಪ್ಲೊಮೊ ಇನ್ ಎಲೆಕ್ಟ್ರಿಕಲ್,
ಹಾಂ. ಹಾಂ. ಹಾಂ.
ನಾವು
ಹಾಂ.
B Com L L B.
ಹಾಂ ಹಾಂ ಹಾಂ.
ನಾವು ಸರ್ವೀಸಲ್ಲಿದ್ದು retired ಆಗಿ ಈಗ retired ಲೈಫ್ ಲೀಡ್ ಮಾಡ್ತೀವಿ.
ಹಾಂ.
ಬಟ್
ಹಾಂ.
ನಾವು ಸರ್ವೀಸಲ್ಲಿದ್ದಾಗೇ ಎಲ್ ಎಲ್ ಬಿ ಮಾಡ್ಕೊಂಡಿದ್ವಿ.
ಹಾಂ ಹಾಂ.
ಆಮೇಲೆ ಇಲಾಖೆಲ್ಲನೂ ಜುಡಿಷಿಯಲ್ ಇದು ವರ್ಕ್ ಮಾಡ್ತಿದ್ವಿ.
ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ನಮಗೀಗ ರಿಜಿಸ್ಟರ್ ಮಾಡಿಕೊಂಡು
ಹ್ಮ್. ಹ್ಮ್ ಹ್ಮ್.
ಅಡ್ವೊಕೇಟಾಗಿ ವರ್ಕ್ ಮಾಡ್ತೀವಿ ಮಾಡ್ತೀವಿ.
ಅಡ್ವೊಕೇಟಾಗಿ ಕೆಲಸ ಮಾಡ್ತಿದ್ದೀರಾ? ಹಾಂ.
ಏನು ನಾವು ಈ ಟೈಮ್ ಪಾಸಿಂಗೋಸ್ಕರ ಅಷ್ಟೇ ನಾವೇ.
ಟೈಮ್ ಪಾಸ್ಗೋಸ್ಕರ ಅದೇ ಎರಡು ತಿಂಗಳು ಮಾಡ್ತೀರಲ್ಲ?
ಹ್ಞೂ, ಇಲ್ಲಿ ಇಲ್ಲಿ ಮಾತ್ರ ಇದು ಹವ್ಯಾಸ ಅಷ್ಟೇ.
ಹಾಂ. ಹಾಂ ಹಾಂ.
ನಾವೇನು ಮಾಡೋದಿಲ್ಲ. ನಾವು ಬೇರೆಯವರಾದರೆ ಇಂಡಿಪೆಂಡೆಂಟ್ ಮಾಡೋರು, ನಮ್ಮ ಅಣ್ಣ ನಮ್ಗೆ ಆಸಕ್ತಿ ಇಲ್ಲ.
ಹಾಂ. ಹಾಂ ಹಾಂ ಹಾಂ.
ನಾವು ನಮ್ಮ ಅಣ್ಣರು ಈಗ ಕರೀತಾರೆ ಹಬ್ ಹಬ್ಬದ ಹಬ್ಬದ ಸೀಸನಲ್ಲಿ ಬಂದು ಮಾಡಿಕೊಟ್ಟು ಹೋಗ್ತೀವಿ ಅಷ್ಟೇ.
ಕರೀತಾರೆ. ಹಾಂ. ಹಾಂ ಹಾಂ. ಹಾಂ, ಈ ಸಂಡೇ ಟೈಮಲ್ಲೆಲ್ಲ ಬಂದು ಮಾಡ್ಕೊಡ್ತಾರೆ ದಿನ.
ಎಲ್ಲ ಬಿಡು, ಇವಾಗ ನಮಗೆ ಬಿಡು ಇದು. ಇವಾಗ ಕೇಸಿಲ್ಲ ಕೋರ್ಟ್ನಲ್ಲಿ, ಕೇಸಿದ್ರೆ ಹೋಗ್ತೀವಿ, ಇಲ್ಲದಂಥ ಸಂದರ್ಭ ಬಂದು ಇಲ್ಲಿ ಮಾಡ್ತಾರೆ ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ. ಹಾಂ. ಮಾಡ್ಕೊಡ್ತೀವಿ. ಹ್ಮ್ ಹ್ಮ್.
ಆಮೇಲೆ ಈಗ ನಮ್ಗೆ ಎಲ್ಪ್ ಇಲ್ಲದೆ ಇರೋದ್ರಿಂದ ನಾವು ಹೆಚ್ಚಿಗೆ ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಲ್ಲಿ ಬರೋಂಥ ಜನಗಳಿಗೆ ಮಾತ್ರ ಎಷ್ಟು ಸಾಧ್ಯವಾಗುತ್ತೋ ಮಾಡಿಕೊಡೋಂಥ ಪ್ರಯತ್ನ ಮಾಡ್ತೀವಿ.
ಲೆಕ್ಕದ. ಹ್ಮ್. ಸರ್, ಇದು ಮೂರ್ತಿ ಮಾಡಕ್ಕೆ ಎಷ್ಟೊತ್ತು ಟೈಮ್ ತಗೊಳುತ್ತೆ?
ನಮ್ಮ ಹೇಳಿ ನೋಡಿ ಸರ್, ಇಷ್ಟೇ ಅಂತ ಹೇಳಕ್ಕೆ ಬರೋಲ್ಲ.
ಹಾಂ.
ಸಣ್ಣದಾದರೆ ಸಣ್ಣ ಲೆಸ್ ಟೈಮ್, ದೊಡ್ಡದಾದರೆ ಮೋರ್ ಟೈಮ್.
ಹಾಂ. ಹಾಂ.
ಹ್ಞೂ, ಈಗ ಇದನ್ನು ಒಂದು ಮೂರ್ತಿ ಮುಗಿಸ್ಬೇಕು ಅಂದ್ರೆ ನಿಜವಾಗ್ಲೂ ಒಂದು ಟೂ ಇಂದ ತ್ರೀ ಅವರ್ಸ್ ಬೇಕು, ಟೂ ಅವರ್ಸಿಂದ ಬೇಕಾಗ್ತದೆ.
ಹಾಂ. ಟೂ ಟು ತ್ರೀ ಅವರ್ಸ್ ಬೇಕಲ್ಲ?
ಈ ಮೂರ್ತಿ ಮುಗಿಸ್ಬೇಕಂದ್ರೆ ಎರಡರಿಂದ ಮೂರು ಅವರ್ಸ್ ನೀಟಾಗಿ ಮಾಡಿಕೊಡ್ಬೇಕು.
ಹ್ಮ್. ಹ್ಮ್. ಎರಡರಿಂದ ಮೂರು ಅವರ್. ಹ್ಮ್ ಹ್ಮ್. ಮಾಡಿ.
ಕೆಲವ್ರು ಮಾಡೋ ಇದನ್ನು ಮಚ್ಚಿ ಮಾಡುವಂಥ ಪ್ರೊಫೆಷನಲ್ಸೇ ಇದ್ದಾರೆ.
ಹಾಂ ಹಾಂ.
ಅವರು ಹೆಚ್ಚಿಗೆ ತಮಿಳ್ನಾಡವರೇ.
ಹಾಂ.
ಈಗ ಅವರು ಇಲ್ಲಿ ಎಲ್ಲಿ ವೆಂಕಟೇಶ್ವರ ಇದೆಯಲ್ಲ ಕಂಟೋನ್ಮೆಂಟ್, ಆ ಕಡೆ ಸೆಟ್ಲ್ ಆಗಿರ್ತಾರೆ.
ಹ್ಮ್. ಹೌದು.
ಅಲ್ಲಿ ಹೋಗಿ ನಾವು ತೊಗೊಂತೀವಿ, ಮಾಡಿಸ್ಕೊಂಬರ್ತೀವಿ, ಮಾಡ್ತಾರೆ.
ತೊಗೊಂಬರ್ತೀರ, ರೆಡಿಮೇಡ್ ಮಾಡಿಟ್ಟಿರ್ತಾರೆ.
ನಾವು ಇಂಥ ಇಂಥದ್ದು ಬೇಕು ಅಂದ್ರೆ ಮಾಡಿಕೊಡ್ತಾರೆ.
ಹಾಂ ಹಾಂ. ಡಿಸೈನ್ ಹೇಳ್ತೀರಾ, ಮಾಡಿ.
ಹ್ಞೂ, ಹೇಳ್ತೀವಿ, ಮಾಡ್ತಾರೆ. ಅಲ್ಲ, ನಾವು ಮಾಡ್ಕೋಬೋದು, ಅಚ್ಚನ್ ಮಾಡ್ಕೋಬೋದು. ಅದಕ್ಕೆ ಆದ ಸ್ಕಿಲ್ ಬೇಕು, ಸ್ಕಿಲ್ ಬೇಕು, ಜೊತೆಗೆ ಪೇಷನ್ಸ್ ಬೇಕು, ಅದಕ್ಕೆ ಆದ ವ್ಯವಸ್ಥೆ ಬೇಕು.
ಹಾಂ. ಸ್ಕಿಲ್ ಬೇಕಾ? ಹಾಂ.
ಅದು ಅದಕ್ಕಾದ ವ್ಯವಸ್ಥೆ ಇದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹ್ಞೂ, ಸಿಮೆಂಟ್ ಪ್ಲಾ ಇದು ಸಿಮೆಂಟು ಇದು ಪ್ಲಾಸ್ಟರ್ ಪ್ಯಾರಿಸ್ದು ಸಿಮೆಂಟು ಮಿಕ್ಸ್ ಮಾಡಿ, ಇಲ್ಲ ಬರೀ ಪ್ಲಾಸ್ಟರ್ ಪ್ಯಾರಿಸ್ ಆದರೆ ಅದು ಮಾಡೋಕ್ಕಾಗೋದಿಲ್ಲ, ಅಂಟುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್.
ಸಿಮ್ ಅಲ್ಲ ಸಿಮೆಂಟ್ ಆದರೆ ಈ ಪ್ಲಾಸ್ಟರ್ ಪ್ಯಾರಿಸು ಮತ್ತು ಇದು ಇದೇ ವೈಟ್ ಸಿಮೆಂಟು ಬಳಸಿ ಮಾಡೋದ್ರಿಂದ ಬಳಕೆ ಬಾಳಿಕೆ ಬರ್ತದೆ, ಬಾಳಿಕೆ ಬರುತ್ತೆ.
ಹ್ಮ್ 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 ಬಾಳಿಕೆ ಬರುತ್ತೆ.
ಯಾವಾಗಲೂ ಮನುಷ್ಯನ ಸ್ವಭಾವವನ್ನು ಅಷ್ಟೇ ಅಲ್ವ ಸುಮ್ಮನೆ ಕಲರ್ ಕಲರ್ ಇಷ್ಟಪಡ್ತಾರ, ಇಲ್ಲ ನಾವು ಪ್ಲೈನ್ ಆಗಿದ್ದರೆ ಇಷ್ಟಪಡ್ತಾರೆ, ಕಲರ್ ಕಲರ್ ಆಗಿರೋದನ್ನ ನೋಡ್ತಾರೆ ಜನ.
ಹ್ಮ್
ಈಗ ಬಂದವ್ರು ಹಿಂಗಿರ್ಲಿ ಸರ್ ಆಗಿರಲಿ ಅಂತ ಇಷ್ಟಪಡ್ತಾರೆ. ನಾವು ಅದನ್ನ ನೋಡಿಕೊಂಡು ಅವರ ಅವರ ಏನು ಟೇಸ್ಟ್ ಏನಿದೆ ಅದನ್ನ ನೋಡ್ಕೊಂಡು ಮಾಡ್ತೀವಿ.
ಹ್ಮ್ ಹ್ಮ್
ಮುಂಚಿತ ಬಂದು ಬುಕ್ ಮಾಡಿ ಮಾಡಿ ಹೋಗ್ತಾರೆ.
ಆರ್ಡರ್ ಕೊಟ್ಟು.
ಯಾಕೆಂದರೆ ಕೊನೆಯ ದಿವಸ ಬಂದಾಗ ಅವರ ಇಷ್ಟಪ ಇಷ್ಟಪಡುವಂಥ ಮೂರ್ತಿ ಸಿಗದೇ ಇರ್ಬೋದು. ಅವಾಗ ಅದಕ್ಕೋಸ್ಕರ ಮುಂಚಿತವಾಗಿ ನಾವು ಕೂಡ ಒಂದೇ ಸರಿ ಹತ್ತು ಜನ ಬಂದರೆ ಹತ್ತು ಜನಕ್ಕೆ ಬೇಡಿಕೆಯನ್ನು ಪೂರೈಸೋಕ್ಕಾಗೋಲ್ಲ. ವುಡ್ ಕಲರ್ ಹಾಕ್ತಾರೆ, ವುಡ್ ಕಲರ್ ಹಾಕಿ ಮಣ್ಣಿಂದು ಅಂತ ಹೇಳೋರು ಇದ್ದಾರೆ.
ಹೌದು. ಹಾ ಹಾ ಹಾ
ಹ್ಞೂ ನಮ್ಮಲ್ಲಿ ಏನಿಲ್ಲ ನೋಡಿ, ಇಷ್ಟೇ ಮಣ್ಣಿಂದು.
ಮಣ್ಣಿಂದು, ಕಂಪ್ಲೀಟ್ ಮಣ್ಣಿಂದು.
ಇನ್ನು ಸ್ವಲ್ಪ ಈ ಜನ ಸ್ವಲ್ಪ ಡಿಸೈನ್ ಇರಲಿ ಅಂತ ಮ ಈ ಇದು ಶಾಲು ಮತ್ತೊಂದು ಮಾಡಿಸ್ಕೊಂಡು ಹೋಗ್ತಾರೆ.
ಅದು ಟೋಪಿ ಗೀಪಿ ಎಲ್ಲ.
ಹ್ಞೂ ಹ್ಞೂ ನಾವು ಪ್ಯೂರ್ ಪ್ಯೂರ್ ಮಣ್ಣಿಂದೇ ಮಾಡೋದು ಸರ್. ಯಾತಕ್ಕೋಸ್ಕರ ಇದರ ಅಗತ್ಯತೆ ಇದೆ ಅಂತ ನಾವು ನಾವು ಮಕ್ಳಿಗೆ ಹೇಳ್ಕೊಟ್ರೆ ಅದನ್ನು ಜನ್ರೇಷನ್ ಜನ್ರೇಷನ್ ಟು ಜನ್ರೇಷನ್ ಹೋಗುತ್ತೆ. ಅಲ್ಲ, ಅವಾಗಿನ ಕಾಲಕ್ಕೆ ನೀವು ನಾವು ಚಳುವಳಿ ಮಾಡ್ತೀವಿ ಅಂತಂದರೆ ಅವಾಗ ದಂಡನೆ ಕೊಡೋರು, ಬ್ರಿಟಿಷ್ನವ್ರು ದಂಡನೆ ಕೊಡೋರು ದಂಡನೆ ಕೊಡೋರು.
ಬ್ರಿಟಿಷರು, ಹೌದು, ದಂಡ ಕೊಡೋರು, ಹೌದು ಹೌದು ಹೌದು.
ಅದನ್ನೇನು ಮಾಡಿದ್ರು, ಆ ರೂಪ ಈಗ ಮೂರ್ತಿ ರೂ ಇದು ಗಣೇಶನ ಆಚರಣೆ ರೂಪದಲ್ಲಿ ಸ್ವಾತಂತ್ರ್ಯ ಕಿ ಕಿಚ್ಚನ್ನು ಹಚ್ಚಬೇಕು ಅನ್ನೋ ಒಂದು ಅವರ ಒಂದು ಧ್ಯೇಯ ಇತ್ತು.
ಒಗ್ಗಟ್ಟಾಗ್ತಾರೆ.
ಅದನ್ನು ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ
ಹ್ಮ್
ಮಾಡ್ತಾ ಬಂದರು. ಒಂದು ಬೇರೆ ಕಡೆ ಅದು ಪ್ರಸಾರ ಆಯಿತು.
ಹ್ಮ್
ಬಟ್ ಮೂಲತಃ ತಮಿಳ್ನಾಡಿನಲ್ಲಿ ಮಾತ್ರ ಅದು ಅವ್ರ ಹಿಂದಿನಿಂದನೂ ಕೂಡ ಮಾಡ್ಕೊಂಡು ಬಂದಿದ್ದಾರೆ.
ಮಾಡ್ಕೊಂಬಂದಿರುವಂತ.
ಹ್ಞೂ ಅವರು ಭಾಳ ತ ಏನಂದರೆ ದೈವ ಭಕ್ತರು ಅವರು.
ಹ್ಮ್ ಹ್ಮ್
ಹ್ಞೂ ಅದಕ್ಕಾಗೇನೆ ಇವತ್ತು ಇಡೀ ಪ್ರಪಂಚದಲ್ಲಿ ತಮಿಳ್ನಾಡು ರಾಜ್ಯದಲ್ಲಿರ್ತಕ್ಕಂಥ ದೇವಸ್ಥಾನಗಳು ಇನ್ನು ಎಲ್ಲೂ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನೋಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಎಲ್ಲೂ ಇಲ್ಲ. ತುಂಬಾ
ಆ ಗೋಪುರ ಇಪ್ಪತ್ತೈದು ಟನ್ನು ಗೋಪುರ ಇದೆಯಂತೆ, ಹೆಂಗೆ ಕೂರಿಸಿದ್ರು ಅವಾಗ?
ಹೆಂಗ್ ಕುಂಡ್ರಿಸ್ತಿದ್ರು.
ಅದೇ ಆಗಲೂ ಕೂಡ ನಮ್ಮ ಟೆಕ್ನಾಲಜಿದು ಗೊತ್ತ, ಇವಾಗ ಇಂಪ್ರೂವ್ ಟೆಕ್ನಾಲಜಿ ಅಷ್ಟನ್ನೇ.
ಹೌದು
ಅವಾಗಲೂ ಒಂದು ಈಗ ಪುಲ್ಲಿ ಇಟ್ಕೊಂಡು ಎತ್ತರು.
ಹೌದು.
ಇಪ್ಪತ್ತೈದು ಟನ್ನು ಆ ಗೋಪುರ ಇದೆ ಅಂತೆ ಅದು.
ಅಷ್ಟೊಂದು. ಹ್ಮ್
ಏನು ಹೇಳ್ತೀವಿ, ತಂಜಾವ್ ತಂಜಾವೂರು ತಂಜಾವೂರಲ್ಲಿ ಗೋಪುರ ಇರೋದು ಇಪ್ಪತ್ತೈದು ಟನ್ ಇದೆಯಂತೆ.
ತಂಜಾವೂರು ತಂಜಾವೂರು ಹೌದು, ತಂಜಾವೂರು ತಂಜಾವೂರು. ಹೌದು,
ಒಂದೇ ಸ್ಟೋನ್ ಅಂತೆ ಅದು, ಸಿಂಗಲ್ ಸ್ಟೋನ್ ಅಂತೆ ಅಂತೆ ಹೇಳೋದು.
ಸಿಂಗಲ್ ಸ್ಟೋನ್, ಹೌದು.
ಅಲ್ಲಿ ಹೋದಾಗ ಅಲ್ಲಿ ಗೈಡ್ಸ್ ಹೇಳ್ತಾರಲ್ಲ, ಇಪ್ಪತ್ತೈದು ಟನ್ನು ಅವತ್ತು ಏನು ಸಹಾಯದಿಂದ ಎತ್ತಿ ಕೂರಿಸಿದ್ರು.
ಹ್ಮ್ ಸರ್, ಈಗ ನಿಮ್ ಕಾಲದಲ್ಲಿ ganesha ಹಬ್ಬಕ್ಕೂ ಈಗಿನ ಕಾಲದಲ್ಲಿ ganesha ಹಬ್ಬಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ?
ಅದು ಇಂಟ್ರೆಸ್ಟ್ ತೋರಿಸ್ತಾರ ಈಗ ಹಳೆ ತರ? ಆವಾಗ ವಾತಾವರಣ ಹೇಗಿತ್ತು ಹಬ್ಬದ ವಾತಾವರಣ, ಈಗ ಹೇಗಿದೆ ಹಬ್ಬದ ವಾತಾವರಣ ಸ್ವಲ್ಪ ಹೇಳ್ತೀರಾ ಅದು?
ಈಗ ನಾವಂತೂ ನಮ್ಮದು ಹೇಳಿದ್ನಲ್ಲ, ನಾವು ಮೂಲತಃ ಕುಲಕಸುಬು ಮಡಿಕೆ ಮಾಡ್ತಿದ್ವಿ.
ಹೌದು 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 ಹೌದು.
ನಾವು ಗಣಪತಿಗೆ ಬೆಂಗಳೂರಿಗೆ ಬಂದ ಮೇಲೇ ಗಣಪತಿ ಮಾಡಬೇಕು ಅನ್ನೋದು, ಅದು ಏನು ನಮ್ಮ ಅತ್ತಿಗೆಯವ್ರ ಮನೇಲಿ ಮಾಡ್ತಾ ಇದ್ದರಿಂದ ನಾವು ಮಾಡಬೇಕು ಅನ್ನೋದು
ಹ್ಮ್ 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 ಹ್ಮ್
ಆಸಕ್ತಿ ಬಂತು.
ಹ್ಮ್ ಹ್ಮ್ ಇಲ್ಲ, ಹಬ್ಬದ ಆಚರಣೆ ಹೇಗಿತ್ತು ಸರ್ ಅವಾಗ, ಹೇಗಿತ್ತು ಇವಾಗ ಹೇಗಿದೆ?
ಆಚರಣೆ ಆವಾಗ ಈ ಅಲ್ಲ, ಅವಾಗಲೂ ಲೌಡ್ ಸ್ಪೀಕರ್ ಎಲ್ಲ ಬಳಸಿ ಎಷ್ಟು ಮಿತಿಯಾಗಿ ಬಳಸೋರು, ಮೈ ಆಮೇಲೆ ಮಿತಿಯಾಗೇನೆ ಭಾಗವಹಿಸೋರು, ಭಾಗವ ಭಾಗವಹಿಸೋರು ಚೆನ್ನಾಗಿ.
ಹೌದು ಹೌದು.
ಆಮೇಲೆ ಕಾರ್ಯಕ್ರಮಗಳು ಮಾಡೋರು, ಜನ ಹೋದ ಅಲ್ಲಿ ಕೂತ್ಕೊಂಡು ಕೇಳುವಂಥ ಒಂದು ಆಸಕ್ತಿನ ತೋರ್ಸಂದ್ರೆ ಆ ಥರ ಕಾರ್ಯಕ್ರಮಗಳಿರೋವು.
ಹ್ಮ್ ಹ್ಮ್ ಹ್ಮ್
ಈಗ ತಾವೇ ಹೇಳ್ದಂಗೆ ಬರೀ ಮಕ್ಕಳು ಪೆಂಡಾಲ್ ಹಾಕೋದು, ಕುಣಿಯೋದು, ಮತ್ತು ಏನೋ ಒಂಥರ ಏನು ಹೇಳ್ತೀವಿ ಅಂದರೆ ಎಲ್ಲರೂ ಆ ಬೀದಿಲಿ ಮಾಡ್ತಾರೆ, ಈ ಬೀದಿಲಿ ನಾವು ಮಾಡಬೇಕು ಅನ್ನೋ ಒಂದು ಅಷ್ಟೆ.
ಹ್ಮ್ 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 ಹೌದು, ಮಾಡ್ಬೇಕು ಅಂತ ಮಾಡೋದು ಈಗ ಅಷ್ಟೇ.
ನಾವು
ಹಾ, ಅಂದ್ರೆ ನೀವು ಇದು ಮಾಡಲ್ಲ, ಪ್ರಿಫರ್ ಮಾಡಲ್ಲ.
ಇಲ್ಲ, ಇದು ಮಾಡೋದೇ ಇಲ್ಲ ನಾವು.
ಹ್ಮ್.
ಇದಾದಾಗ ನಾವು ನೆಕ್ಸ್ಟ್ ಒಂದು ಈಗಲೇ ಪ್ರಾರಂಭ ಮಾಡ್ಬೋದು, ನಾವು ಒಂದೇ ಸರಿ ಮಾಡೋಕ್ಕಾಗಲ್ಲ.
ಹಾ ಹಾ ಹಾ
ಎಲ್ಲ ಒಂದು ಕಡೆ ಇಟ್ಟಿರ್ತೀವಿ, ಮತ್ತೆ ಆಮೇಲೆ ಓಪನ್ ಮಾಡ್ತೀವಿ.
ಹಾ.